ಪತ್ರಿಕಾ ಬಂಧುಗಳನ್ನು ಸ್ವಾಗತವನ್ನು ಬಯಸಿ, ಇವತ್ತು ಬಿಜಾಪುರ ತಾಲೂಕಿನಲ್ಲಿ ಮತ್ತು ಬಿಜಾಪುರ ನಗರದ ವ್ಯಾಪ್ತಿಯಲ್ಲಿ ಕನಿಷ್ಠ ಐವತ್ತಕ್ಕೂ ಹೆಚ್ಚು ದೇವಸ್ಥಾನಗಳ ಸಂಸ್ಥೆಗಳನ್ನು ಧಾರ್ಮಿಕ ದತ್ತಿ ಇಲಾಖೆ ಸರ್ ಕರ್ನಾಟಕ ಸರ್ಕಾರ ಅಂತೇಳಿ ಅವನ್ನು ತೆಗೆದುಕೊಳ್ಳುವಂಥ ಪ್ರಯತ್ನ ನಡೆದಿದೆ. ಕಳೆದ ಎರಡು ಸಾವಿರ ಇಪ್ಪತ್ತೈದು ಮೂವತ್ತೊಂದು ಏಳರಂದು ಒಂದು ತಹಶೀಲ್ದಾರ್ ಕಾರ್ಯಾಲಯದಿಂದ ಮುಜರಾಯಿ ಇಲಾಖೆಗೆ ಇವನ್ನೆಲ್ಲಗಳ ದಾಖಲಾತಿಗಳನ್ನು ತಗೋಬೇಕಂತೇಳಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಪತ್ರ ಬರೆದ. ಅದರಲ್ಲಿ ಒಂದು ಎರಡು ಮೂರು ದೊಡ್ಡ ದೊಡ್ಡ ಸಂಸ್ಥೆಗಳು ಶಕ್ತಿ ಇರೋರು ಡಿನೋಟಿಫೈ ಆಗ್ಯಾವ. ಉದಾಹರಣೆಗೆ ಶ್ರೀ ಸಿದ್ದೇಶ್ವರ ಸಂಸ್ಥೆ ಇರ್ಬೋದು, ಒಂದೇನು ಎರಡು ಅಷ್ಟೇ ಇದಾಗ್ಯಾವ. ಬಾಕಿ ಸಂಸ್ಥೆಗಳು ಮಾಹಿತಿನೇ ಇಲ್ಲ. ಇವು ಇದರಲ್ಲಿ ನಂದು ಒಂದು ಎರಡು ಮೂರು ಸಂಸ್ಥೆ ಅದಾವೆ, ಅದಕ್ಕೆ ನಾನು ಆಡಳಿತ ಮಂಡಳದಲ್ಲಿದ್ದೀನಿ. ಭಾಳಷ್ಟು ದೇವಸ್ಥಾನದವ್ರಿಗೆ ಗೊತ್ತಿಲ್ಲ ಇದು ನಮ್ಮ ಧಾರ್ಮಿಕ ದತ್ತಿ ಇಲಾಖೆಗೆ ಕರ್ನಾಟಕ ಸರ್ಕಾರದಲ್ಲಿ ಹೋಗ್ತದೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಈ ರೀತಿ ಅವ್ರಿಗೆ ಸಾರ್ವಜನಿಕ ನೋಟಿಸ್ ಇಲ್ದೇ ಅವನ್ನ ವಶಪಡಿಸ್ಕೊಳ್ಳುವಂಥದ್ದು ಸರ್ಕಾರದ ಅಧೀನದಲ್ಲಿ ತೆಗೆದುಕೊಳ್ಳುವಂಥ ಪ್ರಯತ್ನ ನಡೆದಿದೆ. ಇದನ್ನು ನಾನು ವಿರೋಧಿಸಿ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಗಮನ ಸೆಳೆಯೋಕ್ಕೆ ಬಯಸ್ತಿದ್ದೀನಿ. ಎಲ್ಲವುಗಳನ್ನು ಯಾವ ರೀತಿ ನೀವು ಸಿದ್ದೇಶ್ವರ ಸಂಸ್ಥೆ ಮತ್ತು ಬೇರೆ ಬೇರೆ ಒಂದು ಎರಡು ಮೂರು ಸಂಸ್ಥೆಗಳನ್ನು ಕೈ ಬಿಟ್ಟಿದ್ರಿ, ಅದೇ ರೀತಿ ಇವನು ಕೂಡ ಕೈ ಬಿಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಯಾಕಂದರೆ ಅಲ್ಲೇ ಒಂದು ಆಡಳಿತ ಮಂಡಳಿ ಇರುತ್ತೆ, ಅವ್ರದ್ದೇ ಆದಂಥ ವ್ಯವಸ್ಥೆ ಇರ್ತದೆ, ಅವರು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದರೆ ಸಣ್ಣ ಸಣ್ಣ ದೇವಸ್ಥಾನ ಬಿಜಾಪುರದಲ್ಲಿ ಇವತ್ತು ಭಾಳಷ್ಟು ದೇವಸ್ಥಾನ ಅದ, ಅದರಲ್ಲಿ ಇವತ್ತು ಪಟ್ಟಿ ಮಾಡಿದಂಥ ಒಂದು ಲಿಸ್ಟು ಒಂದು ಐದಾರು ದಿವಸ ಹಿಂದೆ ಸಿಕ್ಕಿತ್ತು ನನಗಿದು. ನನಗೆ ಬೇರೆ ಬೇರೆ ಕೆಲಸದ ಒತ್ತಡದಲ್ಲಿ ಮಾಡೋಕ್ಕಾಗಲಿಲ್ಲ ಪ್ರೆಸ್ ಪತ್ರಿಕಾ ಸಭೆ. ಈ ಆ ದೇವಸ್ಥಾನದ ಯಾವ ಸಮಿತಿಗೂ ಗೊತ್ತಿಲ್ಲ, ಗೊತ್ತಿಲ್ಲದೇ ನೇರವಾಗಿಯೇ ಅವರೆಲ್ಲ ದಾಖಲಾತಿಗಳನ್ನು ಕಲೆಕ್ಟ್ ಮಾಡುವಂಥದ್ದು, ಅದನ್ನು ಧಾರ್ಮಿಕ ದತ್ತಿ ಇಲಾಖೆ ಕರ್ನಾಟಕ ಸರ್ಕಾರ ಅನ್ನುವಂಥದ್ದು ಮಾಡುವಂಥ ಒಂದು ಪ್ರಯತ್ನ ನಡೆದ. ಇದು ಹಲವಾರು ದೇವಸ್ಥಾನಗಳು ತಮ್ಮ ಒಳ್ಳೆಯ ರೀತಿಯಿಂದ ಕಾರ್ಯಚಟುವಟಿಕೆಗಳನ್ನು ಮಾಡಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇವತ್ತು ನವರಾತ್ರಿ ಹಿಡಿದು ಎಲ್ಲ ಕಾರ್ಯಕ್ರಮನ ಒಳ್ಳೆಯ ರೀತಿ ಸಾರ್ವಜನಿಕರಿಗೆ ಭಕ್ತರಿಗೆ ಒಂದು ಒಳ್ಳೆಯ ಕೆಲಸವನ್ನು ನಿರ್ವಹಿಸಿದ್ರೆ ಇದನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು. ಯಾಕಂದರೆ ಎಲ್ಲ ದೇವಸ್ಥಾನದವ್ರ ಮಾಹಿತಿನೇ ಸಿಕ್ಕಿಲ್ಲ. ಐವತ್ತು ಮಂದಿ ಒಳಗೆ ಭಾಳ ಮಂದಿಗೆ ಒಬ್ರಿಬ್ಬರು ಸಿಕ್ಕಿರ್ಬೋದು, ಆದ್ರೆ ಭಾಳ ಮಂದಿ ಸಿಕ್ಕಿಲ್ಲ. ಇದು ಸರ್ಕಾರದದು ಏನು ಕ್ರಮ ಅದೇ ತಪ್ಪದ, ಇದನ್ನು ವಾಪಸ್ ತಗೋಬೇಕು ಅನ್ನುವಂಥ ಆಗ್ರಹವನ್ನು ನಿಮ್ಮ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತಾರೆ.
ಸರ್, ಅದೇನು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರ್ತೀವಿ,
ಇಲಾಖೆ ಕರ್ನಾಟಕ ಸರ್ಕಾರ ಎಂದು ನಮೂದಿಸುವ ಬಗ್ಗೆ ಕಾರ್ಯವನ್ನು ಪೂರ್ಣಗೊಳಿಸಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿ ಪತ್ರ ತಿಳಿಸಿದ್ದಾರೆ. ಇದನ್ನು ಮಹಾನಗರ ಪಾಲಿಕೆಯವರು ತಹಶೀಲ್ದಾರ್ಗೆ ಬರ್ದಾರೆ, ಹಾಂ ತಗೋಬೇಕು.
ಅಲ್ಲಿ ಮುಜರಾಯಿ ಇಲಾಖೆಗೆ ತಗೊಳ್ತೀವಿ ಎಷ್ಟು ಒಟ್ಟು ಐವತ್ತ?
ಐವತ್ತು ವಿಜಯಪುರ ನಗರದ ಟೋಟಲಿ ಅಂದರೆ ಈ ನಾಲ್ಕು ಅಂದ್ರೆ ಈ ಒಂದು ಹಮಾಲ್ ಕಾಲನಿ ಹಿಂಗೆ ಯೋಗಾಪುರ ಎಲ್ಲ ಸೇರಿಕೊಂಡು ಐವತ್ತು ದೇವಸ್ಥಾನ. ಯಾಕಂದ್ರೆ ಇದು ಹಿಂದೂಗಳದೆಲ್ಲ ಶ್ರದ್ಧಾ ಕೇಂದ್ರಗಳು ಇವತ್ತು. ಯಾಕಂದ್ರೆ ಅವ್ರು ಎಲ್ಲಿ ಏನು ನಡೀತದನ್ನೇ ಗೊತ್ತಾಗ್ತಿಲ್ಲ. ಸರ್ಕಾರದವರು ಟೋಟಲಿ ಇವತ್ತು ಭಾಳಷ್ಟು ಈ ರೀತಿ ಕ್ರಮಗಳನ್ನು ತೆಗೆದುಕೊಂಡು ಪ್ರತಿಭಟನೆಯನ್ನು ಎದುರಿಸ್ತಾ ಇದೆ. ಇವತ್ತು ಸಾಕಷ್ಟು ಘಟನೆಗಳನ್ನು ಇದಕ್ಕೆ ಮುಂದೆ ಪ್ರೆಸ್ ಮೀಟ್ನಲ್ಲಿ ಕೇಳಿರ್ಬೋದು. ಇದು ಈ ರೀತಿ ದೇವಸ್ಥಾನಗಳು ಅವ್ರಿಗೆ ಗೊತ್ತಿಲ್ಲದೇ ಸರ್ಕಾರಕ್ಕೆ ಹೋಗ್ಬಿಟ್ರೆ ಆ ದೇವಸ್ಥಾನದವ್ರ ಪರಿಸ್ಥಿತಿ ಏನು? ಇದು ಸಿದ್ದೇಶ್ವರ ಸಂಸ್ಥೆ ಮತ್ತು ಇನ್ನೂ ಎರಡು ಮೂರು ನೆನಪಿಲ್ಲ ಹೆಸರು, ಅವು ದೊಡ್ಡ ಸಂಸ್ಥೆದವ್ರಿಗೆ ಗೊತ್ತಾಗಿ ಮಾಹಿತಿ ಸಿಕ್ಕಲ್ಲ, ಅವ್ರು ಡಿನೋಟಿಫೈ ಮಾಡ್ಕೊಂಡಾರ, ಅವ್ರು ತಗೊಂಡ್ರ ಅದರಂದು. ಈ ಸಣ್ಣ ಸಣ್ಣ ಸಂಸ್ಥೆಗಳು, ಈಗ ಉದಾಹರಣೆಗೆ ವಿಜಯಾಂಬ ದೇವಸ್ಥಾನ ಇರ್ಬೋದು, ಯಲ್ಲಮ್ಮ ದೇವಸ್ಥಾನ ಇರ್ಬೋದು, ಜೋರಾಪುರ ಜೋರಾಪುರದಾಗ ಒಂದು ಹತ್ತು ದೇವಸ್ಥಾನಗಳು ಈ ನಮ್ಮ ಜೋರಾಪುರದಲ್ಲಿರುವಂಥ ಮೇನ್ ರೋಡ್ ಏನಲ್ಲ ದೇವಿ ಗುಡಿ, ಆ ಗುಡಿಯನ್ನು ಇವೆಲ್ಲವೂ ಕೂಡ ಧಾರ್ಮಿಕ ದತ್ತಿ ಇಲಾಖೆ ಒಳಪಡಿಸುವಂಥ ಒಂದು ಇದು ಸಂಚು ನಡೆದದ. ಇದನ್ನು ಬಿಡಬೇಕು. ಬಿಡದೇ ಇದ್ದರೆ ನಾವು ಇವೆಲ್ಲ ದೇವಸ್ಥಾನದ ಸಮಿತಿಯನ್ನು ಕರೆದು ಒಂದು ಹೋರಾಟವನ್ನು ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನು ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾರೆ. ಇದು ನನಗೆ ಮೊನ್ನೆ ಸಿಕ್ಕ ಸರ್, ಇದು ಮಾಹಿತಿ ಲೀಕ್ ಆಗಿದೆ, ಅವ್ರು ಯಾರೂ ಸಿಕ್ಕಿಲ್ಲ. ಏನೋ ಒಂದು ಕಡೆ ನನಗೆ ಇದು ಗೊತ್ತಾಗ್ಬಿಡ್ತು, ಹಬ್ಬದಾಗ ಗೊತ್ತಾಗ್ಯದ. ಬಟ್ ನಾವು ಹಬ್ಬದ ಗದ್ದಲದಾಗ ಹಂಗೆ ಒಂದು
ಏನು ಸರ್ಕಾರ ಸುತ್ತೋಲೆ ಹೊರಡಿಸಿದಾರೋ ಏನು ಸರ್?
ಮಾಹಿತಿ ಕಲೆಕ್ಟ್ ಮಾಡತ್ತಾರ.
ಅಲ್ಲ, ಅದು ಅಧಿಕೃತವಾಗಿ
ಅಂದ್ರೆ ಮಹಾನಗರ ಪಾಲಿಕೆಯವರು ಎಲ್ಲ ಉತಾರಿ ಅವು ಜಾಗದ್ದು ಮ್ಯಾಪು ಕೊಡ್ಬೇಕಂತ ಅವ್ರು ಹೇಳ್ಯಾರ. ಕೊಡ್ತೀನಿ ನಿಮ್ಮ ಕಾಪಿನ ಓದಾತಿರತ್ತ,
ಅಲ್ಲ, ಅಧಿಕೃತವಾಗಿ ದಾಖಲೆಗಳನ್ನ ಕೊಡ್ರಿ, ಕೊಡ್ಲೇಬೇಕು ಪ್ರತಿಯೊಬ್ಬರು.
ಕೊಡ್ತೀನಿ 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 ಐತೆ ಐತಿ ಎರಡು ಮಾಡಿ ಮಾಡ್ಬೇಕನ್ನುವಂಥದ್ದು ನಡೆದದು.
ಅದಂತಲ್ಲ, ಅದನ್ನ ದತ್ತಿ ಇಲಾಖೆಗೆ ಸೇರ್ಪಡೆ ಮಾಡಿದ್ದಾರೆ
ಆರ್ಡ್ರ್ ಆದೇಶ ಆಗ್ಯದ
ಅದರಿಂದ ಏನು
ಅದರಿಂದ ಏನ್ ಲಾಸ್ ಏನಾಗ್ತೈತಿ ಅದು ಅರ್ಥ ಆಗಿಲ್ಲ ಅಂದ್ರೆ ಸ್ವಲ್ಪ ಅದ್ರ ಟೆಕ್ನಿಕಲಿ ಏನ್
ಮಾಡಬಾರ್ದು ಅಂತ.
ಹಿನ್ನೆಲೆ ಹಿನ್ನೆಲೆ ಏನು?
ಲಾಸ್ ಆಗ್ತೈತಿ?
ಸರ್? ಟೆಕ್ನಿಕಲಿ ಅನ್ನೋದಕ್ಕಿಂತ ನಮ್ಮದೇ ಆದಂಥ ಒಂದು ಆಡಳಿತ ವ್ಯವಸ್ಥೆ ಇರ್ತದೆ ಅಲ್ಲಿ. ನಾವೆಲ್ಲ ದೇಣಿಗೆ ರೂಪದಲ್ಲಿ ತೆಗೆದುಕೊಂಡು ಮಾಡುವಂಥದ್ದು ಪರಿಸ್ಥಿತಿ ಇರ್ತದೆ. ಆದ್ರೆ ಸರ್ಕಾರದಿಂದ ಅಲ್ಲಿ ಹೋಗ್ಬಿಟ್ರೆ ಅಲ್ಲಿ ಇಷ್ಟು ದಿವಸ ಏನೋ ಹಿರಿಯರ ಕಾಲದಿಂದ ಮಾಡ್ಕೊತ ಬಂದಿರ್ತಾರೆ, ವ್ಯವಸ್ಥೆನೇ ಸಂಪೂರ್ಣ ತಪ್ಪು ಹೋಗ್ಬಿಡ್ತದೆ. ಆದ್ರೆ ಅಟ್ಲೀಸ್ಟ್ ನಮ್ಮ ಗಮನಕ್ಕೆ ಬೇಕಲ್ಲ ಅದು. ಈಗ ನಾನು ಟ್ರಸ್ಟಿ ಅದೀನಂದ್ರೆ ನನ್ನ ಗಮನಕ್ಕೆ ಬೇಕಲ್ಲ, ಸರ್ಕಾರ ಕಡೆ ಹೊಂಟದ ಅಂತೇಳಿ ನಮ್ಮ ಗಮನಕ್ಕೆ ಇಲ್ಲ ಅದು.
ಅಲ್ಲ, ಬಂದ ದೇಣಿಗೆ ರೊಕ್ಕ ಅಂತ ಸರ್ಕಾರ ತಗೊಳ್ಳೋದಿಲ್ಲ, ಅದು ಮ- ಮ- ಇದಕ್ಕೆ ಹೋಗ್ತದೆ, ದೇವ- ದೇವಸ್ಥಾನಕ್ಕೆ ಉಳಿತೈತಲ್ಲ, ಅದು ಸರ್ಕಾರ ತಗೋತೈತಿ.
ಅಲ್ಲ ಸರ್, ನಾವು
ಸರ್ಕಾರ ಮತ್ತು ದತ್ತಿ ಇಲಾಖೆಗೆ ಹೋದ್ರೆ ಸರ್ಕಾರ ತಗೊಳ್ಳೋದಲ್ರಿ.
ದತ್ತಿ ಇಲಾಖೆ ಹೋಯ್ತಂದ್ರೆ ನಮ್ದು ಏನು ಉಳಿಲ್ಲ, ಉಳಿಯಂಗಿಲ್ಲ, ಏನೋ ಅಧಿಕಾರ ಉಳಿಯಂಗಿಲ್ಲ ನಮಗಲ್ಲಿ.
ಆಲ್ರೆಡಿ
ದತ್ತಿ ಇಲಾಖೆಗೆ ಹೋದ್ರೆ ಆ ದೇವಸ್ಥಾನಕ್ಕೆ ಲಾಭ ಇಲ್ವಾ ಅಂತ ಹೆಂಗೆ?
ಲಾಭ ಏನಿಲ್ರಿ, ಆಲ್ರೆಡಿ ಹಾನಿನೇ ಅದ ಅದ್ರಾಗ.
ಲಾಭ ಹಾನಿ ಅದಕ್ಕಿಂತ ಅವ್ರದ್ದು ಆಡಳಿತ ನಡೆದು ಬಿಡ್ತದೆ ಅಲ್ಲಿ.
ಅಲ್ಲ, ಅಂದ್ರೆ ದೇವಸ್ಥಾನದ ಖರ್ಚು ವೆಚ್ಚಗಳು ನಡೀ
ನಾಳೆ ಸರ್ಕಾರ ಇದು ಅದಕ್ಕೆ ನನಗೆ ಅದ್ರ ಬಗ್ಗೆ ಪೂರ್ತಿ ಅಭ್ಯಾಸ ಮಾಡಿಲ್ಲ. ಒಟ್ಟಾರೆ ಇದು ಸರಿಯಲ್ಲ. ಯಾಕಂದ್ರೆ ಇಷ್ಟು ವರ್ಷ ಅಂತೂ ಯಾರೂ ಮಾಡಿಲ್ಲ. ಇಷ್ಟು ವರ್ಷ ಹಿಂದ್ಕೂ ಕೂಡ ಬಂದಿತ್ತಿದ್ದಿಲ್ಲ ನನಗೆಲ್ಲ, ಅವಾಗ ಯಾರೂ ಮಾಡಿಲ್ಲ, ಯಾವ ಸರ್ಕಾರದವ್ರು ಮಾಡಿಲ್ಲ. ಇದು ಹಾಗೆ ಬಂದು ನೋಟಿಸ್ ತೊಗೊಂಡು ಅವೆಲ್ಲ ಅಷ್ಟಕ್ಕೆ ಮುಗ್ದವು. ಅದು ಈ ಸಲ ಇದು ಆರ್ಡ್ರ್ ಮಾಡಿಬಿಟ್ರೆ, ಆರ್ಡ್ರ್ ಮಾಡಿ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಕ್ಕೆ ಬರ್ತಾರೆ. ನಾನು ತಹಸೀಲ್ದಾರ್ಗೆ ಮಾತಾಡಿದೆ, ಹೌದು ಈ ಥರ ರೆಗ್ಯುಲರ್ ಬಂದ ಸರ್, ಇದು ನಿಮಗೆಲ್ಲಿ ಕಾಪಿ ಸಿಕ್ತು ಅಂತ ಕೇಳಿದ್ರು ಅವ್ರು. ಏನೋ ಒಂದು ಕಡೆ ನನಗೆ ಮಾಹಿತಿ ಸಿಕ್ಕದ್ರಿ ಅಂತ ನಾನು ಫೋನ್ದಾಗ ಮಾತಾಡಿದೆ ಬಿಜಾಪುರ ತಹಸೀಲ್ದಾರ್ಗೆ. ಇಲ್ಲ ನಾನು ಅದೊಂದು ಸ್ವಲ್ಪ ವೇಟ್ ಮಾಡಿರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಮಹಾನಗರ ಪಾಲಿಕೆಯವರಿಗೆ ಸ್ವಲ್ಪ ಸ್ಟಾಪ್ ಇಡಕ್ಕೆ ಹೇಳ್ರಿ ನಾನು ಸುಮ್ಮ ಹಂಗೆ ಪ್ರಾ ಇದು ಬಿಜಾಪುರ ಒಂದು ಸಿಕ್ಕದ ನನಗೆ ಮಾಹಿತಿ.
ರಾಜ್ಯಾದ್ಯಂತ ಮಾಡಕ್ತಾರ, ಬಜೆಟ್ ಬಿಜಾಪುರ ಜಿಲ್ಲೆ ಒಂದೇ
ಬಿಜಾಪುರದ ನಿಮ್ಗೆ ಕಾಪಿ ಕೊಡಿಸ್ತೀನಿ ನಾನು.
ಸರ್ಕಾರ ಮಾಡ್ಬೇಕಂದ್ರೆ ಒಂದೇ ಜಿಲ್ಲೆದಲ್ಲಿ ಮಾಡಕ್ ಆಗೋದಿಲ್ವಲ್ಲ.
ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್
ಇಡೀ ರಾಜ್ಯದಾಗ ಇರ್ಬೇಕು ಬಿಡ್ರಿ, ಇಲ್ಲ ಅನ್ನಂಗಿಲ್ಲ. ಈ ನಾನು ನನ್ನ ನಗರದಷ್ಟು ಹೇಳತ್ತೀನಿ, ಅದು ನಗರದಷ್ಟು ಮಾತಾಡತ್ತೀನಿ.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಗೊತ್ತಿರ್ಲಾರ್ದೆ ಇದು ಏನೋ ಒಂದು ನಡೆಸ್ತಾ ಇದೆ.
ಸರ್, ಅದು ಎಷ್ಟು
ಗೊತ್ತಿರಲಾರೆ ಹಿಂದೂ ಧಾರ್ಮಿಕ ವ್ಯವಸ್ಥೆಯನ್ನು ಒತ್ತುವಂಥ ಪ್ರಯತ್ನ ಮಾಡತ್ತ. ಈಗಾಗಲೇ ಕನೇರಿಯವ್ರದ್ದು ಎಲ್ಲ ಹೇಳಿ ಹೇಳಿರ್ಬೇಕು. ಒಬ್ಬ ಕಾವಿದಾರಿಗೆ ಬಹುತೇಕ ನಾನು ಇಷ್ಟು ವರ್ಷ ರಾಜಕಾರಣದಾಗ ಮುತಾಲಿಕರು ನಿರ್ಬಂಧ ಮಾಡ್ತಿರು, ತಗೋಡ್ಯಾಗ ಮಾಡ್ತಿರು, ಯಾರ್ಯಾರು ಮಾಡಿದ್ದು ಹೊಳ್ಳಿ ನಾವು ಕೋರ್ಟಿನ ಪರ್ಮಿಷನ್ ಅಂತಂದು ಕಾರ್ಯಕ್ರಮ ಮಾಡೀವಿ. ಒಬ್ಬ ಕಾವಿಯವರಿಗೆ ನಿರ್ಬಂಧ ಹೇರ್ತಾರಂದ್ರೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೆದರ್ಕೊಂಡ್ಬಿಟ್ಟದು.
ಕಾವಿದಾರಿಗಳು ಮಾತಾಡೋ ಮಾತಿಗೆ ಹಂಗಾಗಿದೆ.
ಅವ್ರಿಗೆ ಹೆದರ್ಕೊಂಡದು, ಅವ್ರು ಬಂದ ಕೂಡಲೇ ಏನೋ ಇದೆಲ್ಲ ಹಿಂದುತ್ವ ಬೆಳೆದ್ರೆ ನಾಳೆ ಬೇರೆ ಪಾರ್ಟಿಗೆ ಲಾಭ ಆಗ್ತದೆ ಹೆದರ್ಕೊಂಡು ಈ ರೀತಿ ಪೂಜ್ಯ ಕನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಭಾಳಷ್ಟು ಮಂದಿ ಮಾಹಿತಿ ಇಲ್ಲ. ಮೊನ್ನೆ ಯಾರೋ ಜೆ ಎಸ್ ಪಾಟೀಲ್ ಅಂತ ಯಾರೋ ಒಬ್ಬರು ಸಾಹಿತಿಗಳು ಮಾತಾಡೋದು ನಾನು ನೋಡಿದೆ. ಅವ್ರು ಕನೇರಿ ಸ್ವಾಮಿಗಳು ಹಾಗೆ ಅವ್ರೇನೇ ಮಾತಾಡೋದು ತಿಳ್ಕೊಬೇಕು ಮೊದಲು. ಅವ್ರು ಏನು ಕೆಲಸ ಮಾಡ್ಯಾರ ಇಡೀ ದೇಶದಾಗ ಹಿಂದುತ್ವ ಒಂದು ಒಂದೇ ಅಲ್ಲ, ಸನಾತನ ಹಿಂದುತ್ವ ಅಷ್ಟೇ ಕೆಲಸ ಮಾಡಿಲ್ಲ, ಇಡೀ ಆಯುರ್ವೇದಿಕ್ ವ್ಯವಸ್ಥೆ ಒಳಗೆ, ಗೋವುಗಳ ವ್ಯವಸ್ಥೆ ಒಳಗೆ ಇಡೀ ದೇಶದಾಗೆ ಒಂದು ಒಳ್ಳೆ ಒಂದು ಮೆಸೇಜ್ ಕೊಟ್ಟರು. ಸಾವಿರಾರು ಗೋವುಗಳನ್ನು ಸಾಕಿದಾರೆ ಅವ್ರು. ಭಾಳಷ್ಟು ಮಂದಿ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದ್ದಾರೆ. ಭಾಳಷ್ಟು ಇವತ್ತು ಹಿಂದಿನ ಸನಾತನ ನಮ್ಮದೇನು ಪೂರ್ವದಲ್ಲಿತ್ತು ಆಯುರ್ವೇದ ಪದ್ಧತಿಯನ್ನು ಅದನ್ನು ತರುವಂಥ ಪ್ರಯತ್ನ ಮಾಡತ್ತಾರೆ. ಏನು ಅಲೋಪತಿಕ್ ಇದರಿಂದ ಹಾನಿ ಆಗ್ತಾಯಿದೆ ಹೋಗಲಾಡಿಸಿ ಆ್ಯಕ್ಚುಲಿ ನಿಜವಾದಂಥ ಕೃಷಿ, ನೈಜ ಕೃಷಿ ಪದ್ಧತಿಯನ್ನು ಅಳವಡಿಸುವಂಥ ಪ್ರಯತ್ನ. ಇಷ್ಟೆಲ್ಲ ದುಡ್ದಂಥವ್ರಿಗೆ ಒಂದು ಯಾವುದೋ ಕಾರ್ಯಕ್ರಮ ಬರ್ತದೆ ನಿರ್ಬಂಧ ಇರ್ತಾರೆ. ಇದು ಸಂಪೂರ್ಣ ತಪ್ಪದ. ಇದು ಪೂಜ್ಯ ಸ್ವಾಮೀಜಿಯವರು ಇವತ್ತು ಅವರು ಏನೋ ಮಾತಾಡ್ಯಾರ, ಅವ್ರು ಅವ್ರದ್ದು ಉತ್ತರ ಅದು ನಡೀತಿರ್ತಾರೆ. ಸರ್ಕಾರದ ಏನಿದ್ರಾಗ ಜಿಲ್ಲಾಧಿಕಾರಿಗಳದ್ದು ಏನು ಕೆಲಸ, ಇವ್ರು ಯಾಕೆ ನಿರ್ಬಂಧ ಹೇಳ್ಬೇಕು ಅವ್ರಿಗೆ? ಅವ್ರೇನೋ ಮಾತಾಡ್ಯಾರ, ಅವ್ರು ಯಾವುದೋ ಒಂದು ಯಾರೋ ಮಾತಾಡೋದಕ್ಕೆ ಅವ್ರು ಮಾತಾಡೋದಕ್ಕೆ ಅವ್ರು ಉತ್ತರ ಕೊಡೋಂಥವ್ರು ಅದಾರ, ಇಲ್ಲ ನಂಗಿಲ್ಲ. ಇವ್ರು ಯಾಕೆ ನಿರ್ಬಂಧ ಹೇಳಬೇಕು? ಇದು ಮೊದಲೇ ಸಲ ನೋಡ್ತಾ ಇರೋದು. ಸ್ವಾಮಿಗಳು ನಿರ್ಬಂಧ ಹೇರೋದು ಎಂದೂ ನೋಡಿಲ್ಲ. ಇದು ನೋಡಿದ್ರೆ ಟೋಟಲ್ ಹಿಂದೂ ವಿರೋಧಿ ಆದಂಥ ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥೆ ನಡೀತಾ ಇದೆ.
ನಾವು ಒಂದು ಸ್ವಾಮಿ ಇನ್ನೊಬ್ಬ ಸ್ವಾಮಿಯವರಿಗೆ ಅವಾಚ್ಯ ಶಬ್ದ ಬಳಕೆ ಅಂತ, ಅಂದ್ರೆ ಶಬ್ದ ಬಳಕೆ ಮಾಡಬಾರದು ಅಂತ ಶಬ್ದ ಬಳಕೆ ಮಾಡಿರುವಂತ ನಾವು ಎಂದೂ ಕೇಳಿಲ್ಲ. ಸ್ವಾಮಿಗಳು ಎಂದು ಅವ್ರ ಬಗ್ಗೆ ನಾವು ಬಹಳ ಗೌರವ ಇದೆ ಸಮಾಜದಲ್ಲಿ.
ನೀವು ನೀವೇನು ಇನ್ನೂ ಭಾಳಷ್ಟು ಭಾಷಣಗಳು ಕೇಳಬೇಕು ರೀ, ಇನ್ನೂ ಭಾಳ ಭಾಷಣಗಳು ಕೇಳಬೇಕು. ಹಿಂದಿನ ಕಾಲದಿಂದ ಅವ್ರು ದೊಡ್ಡವ್ರು ಆಗ್ತಾರೆ, ಅವ್ರು ಮಾತಾಡಿದ್ದು ಅವ್ರು ಅವ್ರು
ಅವ್ರು ಸ್ವಾಮಿಗಳ
ಇಲ್ಲ ಇಲ್ಲ
ಉತ್ತರ ಕೊಡ್ತಾರೆ, ಅವ್ರು ಕೇಳಿದವ್ರು ಉತ್ತರ ಕೊಡ್ತಾರೆ.
ಇದು
ಸ್ವಾಮೀಜಿಯವ್ರು ಬರ್ತಾರೆ, ಹಿಂದಿನ ನಾಳೆ ಬರ್ತಾರೆ. ನಿರ್ಬಂಧ ಇದೇನು ನಾವು ಬಿಡಂಗಿಲ್ಲ, ಇದನ್ನು ತೆಗೆಸಾಕ್ತೀವಿ, ಹೋರಾಟ ಮಾಡ್ತೀವಿ, ಬೀದಿಗಳು ಹೋರಾಟ ಮಾಡ್ತೀವಿ.
ಅವ್ರು Yatnal ಅವರು ಬಂದಿ ಕರೆ ಕೊಟ್ಟಾರೆ, ನೀವು ಅವರು ಶೇರ್ ಮಾಡ್ತೀರಾ?
ಹಿಂದೂಗಳೆಲ್ಲ ಒಂದಾಗೋದು ಮತ್ತು ಒಂದಾಗ್ತೀವಿ, ಏನು ತೊಂದರೆ ಅದು?
ಅಲ್ಲ, ಅವರು ಕರೆ ಕೊಟ್ಟಿದ್ದಾರೆ.
ಹಿಂದೂ ನೋಡ್ರಿ, ನೇತೃತ್ವ ಇತ್ತು ಸಂಬಂಧ ಬರಂಗಿಲ್ಲ. ಇದು ನಮ್ಮ ಇಲ್ಲಿವರೆಗೆ ನಮ್ಗಿಂತ ಮೊದಲು ನಮ್ಮ ಮುಖಂಡರು ಮಾತನಾಡ್ಯಾರ. ಅವರು ಒಂದು ಏನ್ರಿ ಎಲ್ಲರೂ ಏನು ಸ್ಟ್ಯಾಂಡ್ ತೊಗೋತಾರ ಅದ್ರ ಪ್ರಕಾರ ಇರ್ತೀವಿ ನಾವು. ಅದ್ರಾಗ
ಅಂದ್ರೆ ಈಗ ಅವ್ರು ಮಾತಾಡಿದ್ದು ಸಮಯ ಅದನ್ನ ಅದನ್ನ ಖಂಡಿಸಿ ಸಾಧನೆ ಬಗ್ಗೆ ಬಂದಿಲ್ಲ. ಈಗ ಶ್ರೀಗಳು ಏನದ ಎಲ್ಲಾ ಮಠಾಧೀಶರಿಗೆ ಡ್ಯಾಶ್ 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 ಮಕ್ಕಳು ಅಂತ ಬೈದಿದ್ದಾರೆ.
ಇದು ನಿಮಗೆ ನಿಮ್ಮ ಗಮನಕ್ಕೆ ಇದು ಒಂದು minute one one minute sir, ಒಂದು ನಾನು ಇದ್ರ ಬಗ್ಗೆ ಕ್ಲಾರಿಫೈ ಕೊಡ್ತೀನಿ.
ನಾವು ಕೂಡ ಅದನ್ನ ಪದ ಬಳಕೆ ತಪ್ಪಾಗುತ್ತೆ.
ಇದು ಆಗಿ ಒಂದು ತಿಂಗಳಾಯ್ತು ಬಹುತೇಕ. ಇದು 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 ಭಾಷಣ ಆಗಿ ಒಂದು ತಿಂಗಳು ಆಗಿರ್ಬೇಕು. ಇದು ಸ್ವಾಮಿಗಳು ಯಾವ ಕಾರ್ಯಕ್ರಮದಾಗ ಇದೆ ಹೇಳ್ರಿ ನೋಡೋಣ.
ಈ ಬೀಳೂರಲ್ಲಿ ಆಗಿದೆ ಅದು ಜಸ್ಟ್ ಬೀಳೂರು.
ಬೀಳೂರಾಗ ಬೀಳೂರು ಕಾರ್ಯಕ್ರಮ ಆಗಿ ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳಾಯ್ತು ಸರ್. ನಾನು ಹೋಗಿದ್ದೆ ಕಾರ್ಯಕ್ರಮಕ್ಕೆ.
ಅದಕ್ಕೆ ಅಂದ್ರೆ ವ್ಯಾಲಿಡಿಟಿ ಐತೇನ್ರಿ?
ಅದು ನಮ್ಮ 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 ಪೂರ್ವಜರ ಊರದು ಏನ್ರಿ. ಆ ಕಾರ್ಯಕ್ರಮ ನಾನು ಒಂದು ದಿವ್ಸ ಹೋಗಿ ಬಂದೇನೆ. ಮೂರು ದಿವ್ಸ ಕಾರ್ಯಕ್ರಮ ಇತ್ತು, ಅದು ಆ ದಿವ್ಸ ಹೋಗಲಿಲ್ಲ, ಮೊದಲು ದಿವ್ಸ ಹೋಗಿ ಬಂದಿದ್ದೆ ನಾ. ಅದು ಆಗಿ ಒಂದೂವರೆ ತಿಂಗಳಾಯ್ತು. ಒಂದು ನಿಮಿಷ ಪೂರ ಕೇಳೋಣ.
ಹೇಳ್ರಿ ಹೇಳಿ.
ಒಂದೂವರೆ ತಿಂಗಳಾಯ್ತು, ಯಾರಿಗೆ ಇಟ್ಟು ಸಿಟ್ಟೇ ಬಂದಿಲ್ಲ.
ಮಹಾರಾಷ್ಟ್ರ ಅಂತಲ್ಲ ಹಂಗ.
ಕರ್ನಾಟಕನೇ ಸರ್ ಅದು, ಇಲ್ಲೇ ದಂಡ್ಯಾಗ ಅದ.
ಅಲ್ಲ, ವಿಡಿಯೋ ತಲುಪಬೇಕಾದ್ರೆ ಒಂದೂವರೆ ತಿಂಗಳು ಆಯ್ತು.
ಬೀಳ್ ಬೀಳೂರು ಕರ್ನಾಟಕ ಇದ್ದಂಗೆ ಅದು, ಅದು ಮಹಾರಾಷ್ಟ್ರ ಹೆಸರಿಗೆ ಅಟ್ಟೆ ಮಹಾರಾಷ್ಟ್ರ
ಆಗಿತ್ತು.
ಒಟ್ಟು ಶ್ರೀಗಳು ಮಾತಾಡಿ ನೀವು ಹೋಗ್ತೀರಾ?
ಅಲ್ಲ ಅಲ್ಲ. ನಮ್ದೊಂದು ಸರ್ ಸರ್ ನಾವೊಂದು ಮಿನಿಟ್ ಅದ್ರ ಬಗ್ಗೆ ಮಾತಾಡೋಕೆ, ಅವ್ರು ದೊಡ್ಡವ್ರು ಅದಾರ, ಅವ್ರು ಯಾರ ಬಗ್ಗೆ ಯಾರೋ ಒಬ್ಬರು ಹೆಂಗೇನೋ ಅಸಂಬದ್ಧ ಹೇಳಿಕೆ ಕೊಟ್ರೆ ಅದ್ರ ಬಗ್ಗೆ ಅವ್ರು ಮಾತಾಡ್ಯಾರ ಅಂತ ಹೇಳ್ತಾರೆ ಅವರು.
ನೀವು ಹೋಗ್ತೀರಾ? ಅದೇ ವಾಗ್ವಾದ ಐತಿ.
ಆದ್ರೆ ನಂದೊಂದು ಏನಂದ್ರೆ ಒಂದೂವರೆ ತಿಂಗಳಾಯ್ತು ಆಗಿ, ಮಠ ಓಪನಿಂಗ್ ಆಗಿ ಕಾರ್ಯಕ್ರಮ ಆಗಿ ಒಂದೂವರೆ ತಿಂಗಳಿದ್ದು ಈಗ ಯಾಕೆ ನೆನಪಾಗ್ಯದ?
ಅಂದ್ರೆ ಅದು ಒಂದೂವರೆ ತಿಂಗಳ ತನ ಅಲ್ಲ, ಅಲ್ಲ, ಒಪ್ಕೋತೀನಿ ನಿಮಿಷ.
ಈ ಗಲಾಟೆ ಶುರು ಆಯ್ತು.
ಒಂದೂವರೆ ತಿಂಗಳ ತನ ಆಗಿದ್ದು ಅದು ಯಾವಾಗ
ಅದಕ್ಕೆ ಇದು ಏನೋ ಒಂದು ಈ ಸ್ವಾಮೀಜಿಯವರು ಎಲ್ಲ ಸ್ವಾಮೀಜಿಯವ್ರಿಗೆ ಅಥವಾ ಹಿಂದುತ್ವಕ್ಕೆ ತುಳಿಬೇಕು ಅನ್ನುವಂಥದ್ದು ಒಂದು ಏನೋ ಒಂದು ಹುಡ್ಕೊಳಕತ್ತಾರ. ನಿನ್ನೆ ಬಂದ್ ಕರೆ ಕೊಟ್ಟಲ್ಲಿ ಆ ಬಂದ್ ಕರೆನೇ ಬೇರೆ, ಕರೆ ಸ್ವಾಮಿಗಳ ಮ್ಯಾಗು ನಿನ್ನೆ ಅದನ್ನು ಅಷ್ಟು ಸುಡುವಂಥದ್ದು ಈ ರೀತಿ ಮಾಡ್ಯಾರ. ಇದು ಅಂತೂ ಘೋರವಾದಂಥ ತಪ್ಪಿದು. ಯಾಕಂದ್ರೆ ಆ ನಿನ್ನೆ ಹೋರಾಟ ನನ್ನ ಬಗ್ಗೆ ಅದ್ರ ಬಗ್ಗೆ ಅಂತ ಕರಲ್ಲ, ಅದು ಮಾಡ್ಯಾರ ಮಾಡಲಿ, ಅದ್ರಾಗೂ ಪೋಸ್ಟರ್ ಸುಡುವಂಥದ್ದು, ಅವ್ರ ಬಗ್ಗೆ ಅಸಂಬದ್ಧವಾದಂಥ ಮಾತನಾಡುವಂಥದ್ದು ಮಾಡೋದು ಸರಿಯಲ್ಲ. ಇವತ್ತು ಯಾರೇ ಇರಲಿ, ಇವತ್ತು ಅವ್ರು ಕಾವಿಧಾರಿಗಳದಾರ, ಸಮಾಜಮುಖಿಯಾಗಿ ಕೆಲಸ ಮಾಡತ್ತಾರ, ದೇಶ ಭಕ್ತಿ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಹೋರಾಟ ಮಾಡುವಂಥ ವ್ಯಕ್ತಿ ಬಗ್ಗೆ ಇವತ್ತು ಬಿಜಾಪುರ ನಿರ್ಬಂಧ ಅಂದ್ರೆ ಏನಿದರ ಅರ್ಥ?
ಸರ್, ಗುಲ್ಬರ್ಗ ಹೈಕೋರ್ಟ್ದಲ್ಲಿ
ನಿಷೇಧ ಹೇರ್ತೀನಿ
ಲಿಂಗಾಯತ್ ಮಹಾಸಭಾ,
ಸರ್, ಗುಲ್ಬರ್ಗ ಹೈಕೋರ್ಟ್ ಒಳಗೆ ನಿನ್ನೆ ಅವರೇ ಒಬ್ಬ ಸ್ವಾಮೀಜಿ ಆಗಿ ಇಂಥ ಶಬ್ದ ಬಳಕೆ ಮಾಡಬಾರ್ದು ಅಂತ ಹೈಕೋರ್ಟ್ ಹೇಳಿದ್ರು. ಅವರು ನಾವು ಹೇಳಿ ನಮ್ಮ ಸಾಮಾನ್ಯರ ಹೈಕೋರ್ಟ್ ಅವರು ಹೇಳಿದ್ರು ಅಂತ.
ಸರ್, ಅದು ಈ ಕಾನೂನೊಳಗೆ ಯಾರು ಅವ್ರು ಹೇಳಿರ್ತಾರೆ ಮಾಡ್ತಾರೆ. ನನಗೆ ಕೇಳತ್ ನಾನು ನಂದೇನು ಪ್ರಶ್ನೆ ಸರ್ಕಾರಕ್ಕಂದ್ರೆ, ನೀವು ಯಾಕೆ ನಿರ್ಬಂಧ ಹೇಳಿದ್ರಿ? ಏನಾಗ್ತಿತ್ತು ಬಿಜಾಪುರಕ್ಕೆ ಬಂದ್ರು ಅವರು?
ಲಿಂಗಾಯತ್ ಮಹಾಸಭಾದವರು
ಗಲಾಟೆ ಆಗ್ತಿತ್ತು ಅಂತ ಹೇಳಿ.
ಗಲಾಟೆ ಆಗ್ತಿತ್ತು, ಅವ್ರಿಗೆ ಇಂಟರ್ನಲ್ ಮಾಹಿತಿ ಸಿಗ್ತೈತಿ, ಗಲಾಟೆ ಆಗ್ತಿತ್ತು, ಶಾಂತಿ ಕಾಪಾಡ್ಬೇಕು ನಮ್ಮ ಜವಾಬ್ದಾರಿ ಅಂತ ಹೇಳ್ತಾರೆ ಅವರು.
ಏ ನಿಯಂತ್ರಣ ನಿಯಂತ್ರಣ ಗಲಾಟೆ ಯಾಕೆ ಅಲ್ಲ ಅಲ್ಲ ಸರ, ಅವ್ರು ನಿಯಂತ್ರಣ ಮಾಡೋ ಶಕ್ತಿ ಇಲ್ಲ ಇವರಿಗೆ,
ಶೆಟ್ರ
ಅಂದ್ರೆ ಜವಾಬ್ ಅಂದ್ರೆ ಅವರು
ಆದ್ಮೇಲೆ
ಹಂಗೆ ಹಂಗೆ ಆಗ್ತದೆ
ಪ್ರಿವೆಂಟ್ ಮಾಡೋಕ್ಕೂ ಶಕ್ತಿ ಇಲ್ಲ ಸರ್,
ಲಿಂಗಾಯತ ಮಹಾಸಭಾದವರು
ನೋಡ್ರಿ.
ಪ್ರಿವೆಂಟ್ ಮಾಡೋಕ್ಕೂ ಶಕ್ತಿ ಇಲ್ಲ
ಆದ್ಮೇಲೆ
ನಮ್ಮದು ಹಂಗಿಲ್ಲ, ನಮ್ಮ ಆರೋಪ
ಲಿಂಗಾಯತ ಶೆಟ್ರ ಶೆಟ್ರ ಲಿಂಗಾಯತ್ ಮಹಾಸಭಾದವರು ನಿನ್ನೆ ಮನವಿಯನ್ನ ಕೊಟ್ಟಿದ್ರು, ಮೊನ್ನೆ ಮನವಿ
ಆಗುತ್ತಾನೆ ವೇಟ್ ಮಾಡ್ಬೇಕಾ?
ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳ್ರಿ.
ಕೊಟ್ಟಿದ್ರು. ಆ ಮನವಿಗೆ ಅವರು ಸ್ಪಂದಿಸಿದ್ರು.
ಒಂದು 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 ಧರ್ಮಸ್ಥಳ ಸ್ವಲ್ಪ ಉದಾಹರಣೆ ಕೊಡು. ಈಗ ಒಂದು ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳ್ರಿ. ಬಸವ ತತ್ವದ್ದು ಲಿಂಗಾಯತರದು ಇವ್ರದ್ದು ತಮ್ಮದೇ ಆದಂಥ ವಿಚಾರಧಾರೆಗಳದಾವ, ಅವ್ರವ್ರದೇ ತತ್ವಗಳು ಬೇರೆ ಬೇರೆ ಅದಾವ. ಈಗ ನಾವು ಹಿಂದೂ ಧರ್ಮದ ಇದ್ರ ಬಗ್ಗೆ ನಾವು ಕೆಲಸ ಮಾಡ್ತೀವಿ, ಕೆಲವರು ಲಿಂಗಾಯತ ಇದ್ರ ಮೇಲೆ, ಕೆಲವರು ಜಾಗತಿಕ ಲಿಂಗಾಯತ ಅಂತ ಒಂದಾಗಿತ್ತು.
ಅದು ಜಾಗತಿಕ ಲಿಂಗ ಮಹಾಸಭಾ ಕೊಟ್ಟಿದ್ರು.
ಅದೇ ಜಾಗತಿಕ ಲಿಂಗಾಯತ್ ಬೇರೆ, ಲಿಂಗಾಯತ್ ಬೇರೆ, ವೀರಶೈವ ಲಿಂಗಾಯತ್ ಬೇರೆ. ಈ ತಮ್ಮದೇ ಆದಂಥ ವಿಚಾರಧಾರೆಗಳಲ್ಲಿ ಅವ್ರು ತಮ್ಮದೇ ಆದಂಥ ಕೆಲಸ ಮಾಡ್ಕೋತ. ಈಗಂತೂ ಇದನ್ನೆಲ್ಲ ಹೊಡೆದು ಖಲಾಸ್ ಮಾಡಿಬಿಟ್ರು, ಹಿಂದೂ ಧರ್ಮನೇ ಖಲಾಸ್ ಸತ್ಯಾನಾಶ ಆಗ್ಬಿಡ್ತಿದ್ವು. ನೂರ ಎಂಟು ಮಂದಿ ನೂರ ಎಂಟು ಬರ್ತಾರೆ ಜನ ಜಾತಿ ಗಣತಿ ಒಳಗೆ. ಅವ್ರು ವೀರಶೈವ ಲಿಂಗಾಯತ್ ಬರ್ಸ್ತಾನ, ಅವ್ರು ಹಿಂದೂ ಬರ್ಸ್ತಾನ. ಇದು ಯಾರು ಮಾಡಿದ್ದಿದ್ದು? ಸರ್ಕಾರ ಮಾಡಿದ್ದಿದ್ದು. ಸರ್ಕಾರ ಟೋಟಲ್ ಹಿಂದೂಗಳನ್ನು ಛಿದ್ರ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ಯದ, ಮಾಡ್ಯದ, ಆಲ್ರೆಡಿ ಆಗ್ಬಿಟ್ಟದ.
ಅದನ್ನ
ಮತ್ತು ಮ್ಯಾಗ ಇವ್ರು ಆ ಧರ್ಮ ಬಗ್ಗೆ ಇವ್ರು ಏನಾರ ಮಾತಾಡೋದು, ಅವ್ರು ಮಾತಾಡೋದು ದೀಡ್ ತಿಂಗಳಾಯ್ತು ಸ್ಟೇಟ್ಮೆಂಟ್ ಕೊಟ್ಟು ನನಗೆ ನೆನಪಿದ್ದಿತ್ತಿಲ್ಲ ಅದು. ಯಾವಾಗ ಮಾತಾಡೋದು ಸ್ವಾಮಿಗಳು ಎಲ್ಲಿ ಹುಡುಕಾಡತ್ತೆ, ಆಮೇಲೆ ಗೊತ್ತಾಯ್ತು ಬೆಳೂರಾಗ ಮಾತಾಡೋ ಕಾರ್ಯಕ್ರಮಕ್ಕೆ.
ಮಾತಾಡಿದಾರೆ ಕರೆ ಇಲ್ಲ,
ಮಾತು ನೋಡಿ ಮಾತಾಡಿದ್ದು ಇಲ್ಲ ಅಂತ ನಾ ಹೇಳ್ತಿಲ್ಲ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ, ನಿಮ್ಗೆ ಬರ್ತಾರೆ ಇಲ್ಲಿ ಬಂದು ಪ್ರ ನಿಮ್ಮ ನಾಳೆ ನಿಮ್ಮ ಮುಂದೆ ಪ್ರತ್ಯಕ್ಷ ಹಾಕಾರ. ಅವ್ರೇನು ಡೊಕ್ಕೊಂಡು ಅಡ್ಡಾಡೋ ಸ್ವಾಮಿಗಳು ಅಲ್ಲ ಅವರು, ಅಲ್ಲ ಡೊಕ್ಕೊಂಡು ಅಡ್ಡಾಡೋ ಸ್ವಾಮಿಗಳೇನಲ್ಲ, ಅವ್ರು ಬಹಿರಂಗವಾಗಿ ಅದಾರ. ಅದಕ್ಕೆ ಇದನ್ನು ಕೂಡ ನಾನು ಖಂಡಿಸ್ತಾ ಇದ್ದೇನೆ. ಈ ಒಂದು ಕಾರ್ಯ ತಪ್ಪು ಮತ್ತು ಈ ದೇವಸ್ಥಾನಗಳ ಇದನ್ನು ಕೂಡ ಕೈ ಬಿಡಬೇಕು. ನಮ್ಮ ಏನು ಹಿಂದೂ ಧರ್ಮದ ಕಾವ್ಯಧಾರಿಗಳ ಬಗ್ಗೆ ಅತ್ಯಂತ ಗೌರವ, ಅದರಲ್ಲಿ ವಿಶೇಷವಾಗಿ ಕಾಡಸಿದ್ದೇಶ್ವರ ಮಠದ ಇತಿಹಾಸ ಸಾವಿರಾರು ವರ್ಷಗಳ ಒಂದು ಇತಿಹಾಸ, ಸಾವಿರಾರು ವರ್ಷದ ಇತಿಹಾಸದ.
ಅಲ್ಲ, ಅದ್ರ ಇತಿಹಾಸ ನೋಡಿದ್ರೆ
ಇವರು ಇನ್ನೂ ಅದಕ್ಕೆ ಹೆಚ್ಚಿನ ಒಂದು ಅಂದರೆ ಸುಮ್ಮ ಪೀಠಕ್ಕಾಗಿ ಕುಂಡ್ರದೇನೆ ಫೀಲ್ಡಿಗೆ ಇಳಿದು ಕೆಲಸ ಮಾಡಾಕ ಅಂಥವ್ರಿಗೆ ಇವರು ದಮನಕಾರಿ ನೀತಿ ಈ ಥರ ನಿರ್ಬಂಧ ಇರೋದು, ಬ್ಯಾನ್ ಮಾಡೋದು.
ಅಲ್ಲ, ಅದ್ರ ಪೀಠದ ಇತಿಹಾಸ ಅಲ್ಲ, ಒಂದ್ ನಿಮಿಷ. ಅದು ನೀವು ಅದ್ರ ಇತಿಹಾಸ ಹೇಳಿದ್ರಲ್ಲ, ಅದ್ರ ಇತಿಹಾಸ ತೆಗೆದ್ರೆ ಸ್ವಾಮೀಜಿಗೂ ಅದಕ್ಕೂ ಮ್ಯಾಚ್ ಆಗಲ್ಲ ಆಕ್ಚುಲಿ. ಹಂಗಿದೆ. ಇವ್ರು ಆ ಮಠಕ್ಕೆ ವಿರುದ್ಧವಾಗಿ ನಡ್ಕೊಂತಿದ್ದಾರೆ, ನೀವು ಅದನ್ನು ಪ್ರಶ್ನೆ ಮಾಡಲ್ಲಲ್ಲ ಯಾವುದು?
ಸರ್ ಅಲ್ಲ ಸರ್, ಅವ್ರು ಒಳ್ಳೆ ಕೆಲಸ ಮಾಡತ್ರ ಯಾಕೆ ಪ್ರಶ್ನೆ ಮಾಡ್ಬೇಕ್ರಿ? ಈ ಸಂಸ್ಕಾರ ಸಂಸ್ಕೃತಿ ಸಾಂಸ್ಕೃತಿಕ ಪಾಠ ಕಲಿಸೋದು ತಪ್ಪ, ಗೋ ಗೋವುಗಳನ್ನ ಎಲ್ಲ ಗೋವುಗಳು ರಕ್ಷಣೆ ಮಾಡೋದು ತಪ್ಪ, ಆಯುರ್ವೇದಿಕ್ ಪದ್ಧತಿಯನ್ನು ಅಲ್ಲ ಆಯುರ್ವೇದಿಕ್ ಪದ್ಧತಿಯನ್ನು ಹೊಳ್ಳಿ ತರ ತರೋದು ತಪ್ಪ, ಗುರುಕುಲ ಗುರುಕುಲ ವ್ಯವಸ್ಥೆಯನ್ನು ತರ ತರೋದು ತಪ್ಪ.
ಅಲ್ಲ, ಅವರು ಅವರು ಬಸವ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಂತಿದ್ದಾರೆ. ಅವರು ಬಸವ ಧರ್ಮದ ವಿರುದ್ಧವಾಗಿ ನಡ್ಕೊಂತಿದ್ದಾರೆ ಅಂತ. ಅದನ್ನ ಯಾರು ತಪ್ಪಂದಿಲ್ಲ, ಅದನ್ನ ತಪ್ಪಂತ
ಒಳ್ಳೆ
ಯಾರು
ಹೇಳ್ತಾ ಇಲ್ಲ.
ಕೆಲಸ ಮಾಡತ್ತಾರ ಅಲ್ಲ, ನಾವು ಯಾವ್ದು ಒಳ್ಳೆ ಕೆಲಸ ಮಾಡ್ಯಾರ, ಒಳ್ಳೆ ಬೆಂಬಲ ಅದ ನಮ್ಮದು.
ತಪ್ಪಂದಿಲ್ಲ, ಅವ್ರು ಮಾತನಾಡಿದಕ್ಕೆ ಬಂದಿಲ್ಲ. ಅಲ್ಲ, ಅದನ್ನ ಮಾತನಾಡಿದ
ನೋಡ್ರಿ, ನಾವು ಒಟ್ಟಾರೆ ಕನೇರಿ ಸ್ವಾಮೀಜಿಯವರ ಜೊತೆ ಇರ್ತೀವಿ, ಅವ್ರ ಬೆಂಬಲವಾಗಿರ್ತೀವಿ. ಅವ್ರ ವಿರುದ್ಧ ಯಾವುದೇ ಕ್ರಮ ತೊಗೊಂಡ್ರೆ ಅದಕ್ಕೆ ಸಂಪೂರ್ಣವಾಗಿ ಎಚ್ಚರಿಕೆಯನ್ನು ಕೊಟ್ಟು ಹೋರಾಟವನ್ನು ಮಾಡ್ತೀವಿ.
ಅಂದ್ರೆ ಅವ್ರು ಅವ್ರ ಹೇಳಿಕೆನ ಸಮರ್ಥಿಸ್ಕೋತೀರಿ
ಕನೇರಿ ಶ್ರೀಗಳ ಕನೇರಿ ಶ್ರೀಗಳ ಪರವಾಗಿ ಸರ್, ಕನೇರಿ ಶ್ರೀಗಳ ಪರವಾಗಿ Yatnal ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಮನವಿ ಕೊಡ್ತಿದ್ದಾರೆ ಅಥವಾ ಪ್ರತಿಭಟನೆ ಮಾಡುವ ಸಾಧ್ಯತೆ ಇದಾವ. ತಾವು ಅವ್ರ ಜೊತೆ ಒಂದಾಗ್ಬಿಡ್ತೀರಾ ಅಥವಾ ಸಪರೇಟ್
ನೋಡೋ ನಮ್ದು ಒಂದು ನೋಡಿ ಸರ, ನಮ್ಮದೇ ಆದಂಥ ಒಂದು ಟೀಮ್ ಇದೆ, ನಮ್ಮದು ನಮ್ಮದು ಮುಖಂಡರಿದ್ದಾರೆ, ನಾವು ಇದ್ದೀವಿ. ನನ್ನ ಜೊತೆಯೂ ಭಾಳಷ್ಟು ಜನ ನಮ್ಮ ಜೂನಿಯರ್ಸ್ ಅನ್ರಿ ಅಥವಾ ನನ್ನ ಸೀನಿಯರ್ಸ್ ಅನ್ರಿ ನಾಯಕರಿದ್ದಾರೆ. ನಾವು ಕೂಡ ತೀರ್ಮಾನ ಮಾಡ್ತೀವಿ, ನಾವು ಅವ್ರ ಜೊತೆ ಕೂಡ ಮಾಡಬೇಕು, ನಾವು ಬೇರೆ ಹೋರಾಟ ಮಾಡ್ಬೇಕು ಅನ್ನುವಂಥದ್ದು. ಎಲ್ಲರೂ ಏನು ತೀರ್ಮಾನ ತೋತ್ರ ನಮ್ಮ ನಮ್ಮ ನೋಡ್ರಿ, Yatnal Yatnal ಅವ್ರ ರಾಜಕಾರಣ ವ್ಯವಸ್ಥೆನೇ ಬೇರೆ ಅದ, ನಮ್ಮದು ರಾಜಕಾರಣ ವ್ಯವಸ್ಥೆನೇ ಬೇರೆ ಐತಿ.
ನೀವು ಒಗ್ಗಟ್ಟು
ನಿಮ್ಗೆ ಗೊತ್ತಿದ್ದ ಸಂಗತಿ ಅದು, ಅದ್ರಾಗೇನು ಬಹಿರಂಗವಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಒಂದು ವ್ಯವಸ್ಥೆ, ನಮ್ಮಲ್ಲಿ ಕೆಲವೊಬ್ರು ನಾಯಕರು ಅದಾರ, ಸೀನಿಯರ್ಸ್ ಅದಾರ, ಜೂನಿಯರ್ಸ್ ಅದಾರ, ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ. ನಾವೇನು ಮಾಡ್ಬೇಕು ಹೋರಾಟ, ಏನು ಜೊತೆ ಕೂಡ ಮಾಡಬೇಕು, ನಾವು ಬೇರೆ ಮಾಡಬೇಕು. ವಾಟ್ ವಿರುದ್ಧ ಈ ಏನು ನಿನ್ನೆ ಮಾಡಿದಂಥ ಕ್ರಮದ ವಿರುದ್ಧ ಹೋರಾಟ ಅಂತೂ ಮಾಡ್ತೀವಿ. ಅವ್ರ ಜೊತೆ ಕೂಡ್ರೆ ಮಾಡಲಿ, ಸ ಪ್ರತ್ಯೇಕವಾಗಿ ಮಾಡಲಿ ಮಾಡ್ತೀವಿ. ಅವ್ರದ್ದು ಒಂದೇ ವಿಚಾರ ಅದ, ನಮ್ಮದು ಒಂದೇ ವಿಚಾರ ಅದು.
ಸರ್. ಈಗ ಸರ್ ಈಗ
ಸರ್, ಮೊದಲಿಂದ ನಾವು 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 ಹಳೆಯದು ಕೇಳ್ಕೊಂಡ್ ಬಂದೀವಿ. ಸ್ವಾಮೀಜಿಗಳು ಸಾಹೇಬ್ರೆ, ಸ್ವಾಮೀಜಿಗಳು ಅಂದ್ರೆ ಯಾವುದೋ ರಾಜಕೀಯ ಪಕ್ಷಕ್ಕೂ ಸಂಬಂಧ ಇಲ್ಲದೆ ಇರುವಂತ ವ್ಯಕ್ತಿ ಅನ್ನುವಂತ ಅವ್ರ ಬಗ್ಗೆ ನಮ್ಗೆ ಯಾವಾಗಲೂ ಭಾರ ಉಂಟು.
ಆಮೇಲೆ ತಗೋ
ಆದ್ರೆ ಇತ್ತೀಚೆಗೆ ಹೆಂಗ ಅನ್ಸಕ್ತಂದ್ರೆ, ಒಂದು ಸ್ವಾಮಿ ಬಿಜೆಪಿ ಬಣದವ್ರು ಸಪೋರ್ಟ್ ಮಾಡ್ತಾರೆ, ಒಂದು ಸ್ವಾಮಿಗಳಿಗೆ ಕಾಂಗ್ರೆಸ್ ಬಣ ಸಪೋರ್ಟ್ ಅಂದ್ರೆ ಸ್ವಾಮಿಗಳಿಗೂ ಪಕ್ಷ ಬಂದ್ಬಿಟ್ಟು ಅಲ್ಲಿರ್ತದೆ. ಈ ಸ್ವಾಮಿಗಳು ಕಾಂಗ್ರೆಸ್ನವರು, ಈ ಸ್ವಾಮಿಗಳು ಬಿಜೆಪಿ ಸಪೋರ್ಟ್ ತಪ್ಪಲ್ಲ.
ಗುರುಗಳ ಇಲ್ಲಿ ಕೇಳ್ರಿ, ಇದ್ರ ಬಗ್ಗೆ ಮಾತಾಡೋಕೆ ನನ್ನ ಕಡೆ ಆಗಂಗಿಲ್ಲ, ಇದ್ರ ಕಡೆ ನನಗೆ ಮಾತಾಡೋಕೆ ಆಗಲ್ಲ. ಅದು ಸ್ವಲ್ಪ ಇನ್ನೂ ಜರ ಕಾವಿಯವ್ರಿಗೆ ಬೇಕಾಗ್ತದೆ, ನಾ ಮಾತಾಡಕ್ಕೆ ಕಾವ್ಯ ಮಾತಾಡೋಕೆ ಆಗಲ್ಲ ಇದಕ್ಕೆ. Yes sir,
sir, ಈಗ ಸಿಜೆ ಅವ್ರ ಮೇಲೆ ಶಿವಯೋಜನಾ ಪ್ರಕರಣಕ್ಕೆ ಸಂಬಂಧಪಟ್ಟ ಏನು ಖಂಡಿಸಲಿಲ್ಲ ಅಥವಾ ಏನು ಅನ್ನೋದು ಹೇಳಿಲ್ಲ. ಇರ್ಲಕ್ಕ ತಾವು ಅವ್ರು
ನೀವು ನಮ್ಗೆ ಇಟ್ಟೆ ನೀನು ಹೊರಗೆ ಬರಕೊಡ್ಲಿಲ್ಲ. ಪೊಲೀಸರು ಆರಕ್ಕೆ ಇದು ಬಂದ್ ಮಾಡಿಬಿಟ್ರೆ ಎಲ್ಲ ಕಡೆ. ಆರಕ್ಕೆ ಪೊಲೀಸರು ನಿಂತಿದ್ದು ಎಲ್ಲಾರು.
ಅಲ್ಲ, ತಾವು ಅದನ್ನ ಖಂಡಿಸ್ತೀರೋ ಅಥವಾ ಅದನ್ನ ಏನು ಯಾವ ರೀತಿ ಅನ್ನೋದು ಗೊತ್ತಾಗಿಲ್ಲ.
ಅಲ್ಲ, ಖಂಡಿಸೋದಲ್ಲ ನಿನ್ನೆ ಎಲ್ಲರೂ ಖಂಡಿಸೋದು.
ಅಲ್ಲ ತಾವು.
ಈ ಈ ಥರ ಮಿಕ್ಸ್ ಮಾಡಿಬೇಡ್ರಿ, ಅದು ಬೇರೆ ಯಾವುದು. ನಮ್ಮ ಮ್ಯಾಟ್ರ್ ಹೈಲೈಟ್ ಮಾಡ್ರಿ. ಕನೇರ್ ಸ್ವಾಮಿ ಎಲ್ಲ ಹೋಗ್ಬಿಟ್ಟ. ಆ ಈ ಕಾಪಿ ಬಂದದ ಅಲ್ರಿ, ಇದು ಸಿಕ್ಕ ನನಗೆ ಹದಿನೈದು ದಿವಸ ಆಯ್ತು.
ಒಂಚೂರು ಆಕರ್ಷ.